ವಾಷಿಂಗ್ ಮಷೀನಲ್ಲಿ ಕಲರ್ ಮಿಕ್ಸ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಹೇಗೆ? ಟೆನ್ಷನ್ ಯಾಕೆ? ಸ ಸಂಗೀತ ಇದ್ದಾಳಲ್ವಾ?
ಹೌದಾ?
ಇದು actually dirt and colour catcher ಅಂತ. Just one sheet and it will solve your problem. ನಾನು ಡೆಮೋ ಕೂಡ ತೋರಿಸಿದ್ದೀನಿ ಹೇಗೆ ಯೂಸ್ ಮಾಡೋದು ಅಂತ. ಬೆಂಗಳೂರಲ್ಲಿ ನಾವು ಕಲರ್ ಡ್ರೆಸ್ಸಸ್ ಸಪ್ರೇಟ್ ವಾಶ್ ಮಾಡೋದು, ವೈಟ್ ಬಟ್ಟೆ ಸಪ್ರೇಟಾಗಿ ವಾಶ್ ಮಾಡೋದಂದರೆ ವಾಟರ್ ಬಿಲ್, ಹಾಗೆ ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ ಮೇಲೆ ಗಗನಕ್ಕೆ ಹಾರ್ತಾ ಇರುತ್ತೆ. Is one very best tip for you. ನಾನು ಅದು ಆಫ್ಟರ್ ವಾಶ್ ಹೇಗಾಗುತ್ತೆ ಅಂತಲೂ ತೋರಿಸ್ತೀನಿ. ಆಫ್ಟರ್ ವಾಶ್ ಜನರಲಿ ಈ ಥರ ಆಯಿತು. ನಾನು ಮೆರೂನ್ ವೈಟ್ ಜೊತೆಗೆ ಹಾಕಿದ್ದೆ. ಸೊ ಇಲ್ಲೇ ನೀವು ನೋಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಶೀಟ್ ಜನರಲಿ ಈ ಥರ ಕಾಣಿಸುತ್ತೆ. It's just like a tissue paper. Difference ನೋಡಿ.
Congratulation brother.
ಒಮ್ಮೆ ಟ್ರೈ ಮಾಡಿ ನೋಡಿ. ಬಟ್ಟೆಗಳ ಬಣ್ಣವು ಹಾಗೂ ನಿಮ್ಮ ಮನಸ್ಸು ಕೂಡ ಫ್ರೆಶ್ ಆಗಿರುತ್ತೆ. ಆ ಗ್ಯಾರಂಟಿ ನಾನು ಕೊಡ್ತೀನಿ. ವಿಡಿಯೋ ಇಷ್ಟವಾದಲ್ಲಿ ಭರವಸೆ ಇದೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.